ಬನ್ನಿ ಫ್ರೆಂಡ್ಸ್ ನೀರಿನಲ್ಲಿ ಮುಳುಗಿ ಚಿನ್ನ ತೆಗೆಯುವ ತಜ್ಞರು ಬಂದಿದ್ದಾರೆ ಹೇಳ್ತಾರೆ ನೋಡುವ ನದಿಗೆ ಮುಳುಗಿದಾಗ ಏನ್ ಮಾಡ್ತಿದ್ದ ಅಂತ ಹೇಳಿದ್ರೆ ಅಲ್ಲಿ ಚಿನ್ನಾಭರಣಗಳು ಏನಾದ್ರೂ ಇದ್ರೆ ಹೆಣದ ಮೇಲೆ ಅದನ್ನು ತೆಗೆದು ಬಿಟ್ಟು ಒಂದು ಕಲ್ಲಿನಲ್ಲೋ ಹೋಗುವಾಗ್ಲೇ ಮೆಟೀರಿಯಲ್ ಇಟ್ಕೊಂಡು ಹೋಗ್ತಿದ್ದು ಕಲ್ಲಿನಲ್ಲೋ ಏನಾದ್ರು ಇಟ್ಟುಕೊಂಡು ಅಲ್ಲಿ ಬದ್ನಿತ್ತ ಮತ್ತೆ ಸಂಜೆ ಹೋಗಿ ಕೆಲಸ ಮುಗ್ದ ಮೇಲೆ ಯಾರು ಇಲ್ಲದಾಗ ಅದನ್ನು ಹೋಗಿ ತೆಗೆಯುವಂತ ಪರಿಪಾಠ ಇಟ್ಟುಕೊಂಡಿದ್ದ ಅಲ್ಲ ಮಾರಾಯ ಅಲ್ಲ ನಿನ್ನ ಮಾತನ್ನು ಕೇಳುವರೆಲ್ಲ ಅಂತ ಎಲ್ಲರೂ ಮೂರ್ಖರ ಅಂತ ಅನ್ಕೊಂಡಿದ್ದೇನೆ ಅವನು ಹೆಣಗ ಹೆಣಗಳನ್ನು ಎತ್ತಲಿಕ್ಕೆ ನೀರಲ್ಲಿ ಮುಳುಗುದಂತೆ ಕಲ್ಲು ತಗೊಂಡು ಹೋಗುದಂತೆ ಅದರಲ್ಲಿದ್ದ ಬಂಗಾರ ಚಿನ್ನವನ್ನೆಲ್ಲ ಕಲ್ಲಿಗೆ ಕಟ್ಟಿ ಅಲ್ಲಿ ಇಡುದಂತೆ ಆಮೇಲೆ ಮೇಲೆ ಬರುದಂತೆ ಎಣ ಎತ್ಕೊಂಡು ಆಮೇಲೆ ಸಂಜೆ ಹೋಗಿ ಕಲ್ಲಲ್ಲಿದ್ದ ಬಂಗಾರವನ್ನು ಎತ್ಕೊಂಡು ಬರುದಂತೆ ಎಂತ ಮಾರಾಯ ನೀನು ಮುಳುಗುವ ಎಂತ ಅದು ಈಶ್ವರಮಲ್ಪೆ ಅಂತ ಅನ್ಕೊಂಡಿದ್ದೆ ನೀನು ಅಲ್ಲ ಮಾರಾಯ ನಿನ್ನನ್ನು ಕೂಡ ನಂಬತ್ತಾರಲ್ಲ ಆ ನಿನ್ನ ವೀಡಿಯೋ ನೋಡಿ ಅಲ್ಲಿ ನೀನ್ ಹೇಳಿದ್ದು ಸರಿಯನ್ನೋರಿದ್ದಾರೆ ಎಂತ ಏಳು ನರಮನಿಗಳೆಲ್ಲ ಇದ್ದಾರೆ ಮಾರಾಯ ನೀನು ಹೇಳುವ ಪ್ರಕಾರ ಅವನು ಮುಳುಗಿಣದ ಚಿನ್ನವನ್ನು ಕದಿಬೇಕಾದ್ರೆ ಅಲ್ಲಿ ಎಷ್ಟು ಆಳ ಇರಬೇಕು ಒಂದೇ ಗೆ ಅವನು ಹೋಗಿ ಮುಳುಗಿದ ಕೂಡಲೇ ಹೆಣ ಅವನ ಕೈಗೆ ಸಿಗುದಿಲ್ಲ ಎಷ್ಟೋ ಒತ್ತಬೇಕು ಇದು ನೀನು ಬೇಕಾದ್ರೆ ಈಶ್ವರ ಮಲ್ಪೆ ಅವರ ಹತ್ರ ಕೇಳಿದ್ರೆ ಗುಡ ಗೊತ್ತಾಗ್ತದೆ ಅವರು ಹೇಳ್ತಾರೆ ಇದಕ್ಕೆ ಏನಂತ ಎಷ್ಟು ಕಷ್ಟ ಉಂಟಂತ ಒಂದು ಹೆಣ ಹುಡುಕ್ಲಿಕ್ಕೆ ಎಷ್ಟು ಒತ್ತದಾಗ್ತದೆ ಒಬ್ಬನಲ್ಲಿ ಆಗುವ ಕೆಲಸ ಅಲ್ಲ ಅದು ಕೂಡ ಅವರು ಅದಕ್ಕೆಲ್ಲ ಇಕ್ವಿಪ್ಮೆಂಟ್ ಉಂಟು ಅದನ್ನೆಲ್ಲ ಬಳಸ್ಕೊಂಡು ಅವರಲ್ಲಿ ಮುಳುಗಿ ಹುಡುಕುದು ಅಷ್ಟು ಈಸಿ ಇಲ್ಲ ಒಂದು ಹೆಣ ಹುಡುಕ್ಲಿಕ್ಕೆ ನಾವು ಕೂಡ ಸಮುದ್ರ ಬದಿಯವರೇ ಮರ ನಮಗೆ ಕೂಡ ಮುಳುಗಿ ಅಭ್ಯಾಸ ಉಂಟು ನೀರಲ್ಲಿ ನಮಗೆ ಗೊತ್ತುಂಟು ಒಂದು ಹೆಣ ಹುಡುಕ್ಲಿಕ್ಕೆ ಅಷ್ಟು ಸುಲಭ ಇಲ್ಲ ನೀನು ಹೇಳಿದಷ್ಟು ಆ ನೀನ್ ಹೇಳುವ ಪ್ರಕಾರ ಅವನು ಪಟ್ಟ ಅಂತ ಒಂದೇ ಸ್ಪಾಟಿಗೆ ಮುಳುಗಿದ ಅಲ್ಲಿಂದ ಹೆಣ ಎತ್ತಿದ ಹೆಣ ಎತ್ತಿಂತ ಮುಂಚೆ ಅಲ್ಲಿಂದ ಅವನ ಬಂಗಾರ ಎಲ್ಲ ಕದ್ದ ಇದೆ ಎಂತ ಫಿಲ್ಮ ಫಿಲ್ಮ್ ಅಂತ ಭಾವಿಸಿದ್ಯಾ ನೀನು ಫಿಲ್ಮ್ ಸ್ಟೋರಿ ಹೇಳುದ ನಮ್ಗೆ ನಾವಿದ ನಂಬಲಿಕ್ಕೆ ನಾವೆಂತ ಮುರ್ಖರ ನಾನು ದಯಮಾಡಿ ಪೊಲೀಸರ ಈ ಬೋಳಿ ಮಗನನ್ನು ಎತ್ಕೊಂಡು ಹೋಗಿ ಎಲ್ಲ ವಿಷಯ ಸಿಗ್ತದೆ ಇವನೇ ಕಳ್ಳ ಇವನೇ ನಿಜವಾದ ಕಳ್ಳ ಇವನಿಗೆಲ್ಲ ಗೊತ್ತುಂಟು ಎನ್ಐ ಇವರು ಈಗ ತನಿಖೆ ಮಾಡುವವರು ಇವನನ್ನು ಮೊದಲು ತನಿಖೆ ಮಾಡಿ ಇವನನ್ನು ಎತ್ಕೊಂಡು ಹೋಗಿ ಇವನನ್ನು ಎತ್ಕೊಂಡು ಹೋದ್ರೆ ಎಲ್ಲ ವಿಷಯ ಸಿಗ್ತದೆ ಕಲ್ಲು ತಗೊಂಡೋಗಿ ಅದಕ್ಕೆ ಬಂಗಾರ ಕಟ್ಟಿ ನೀರಿನಲ್ಲಿ ಇಡುದಂತೆ ಕಲ್ಲು ನಿನ್ನ ಪೊತ್ತಲಿಗೆ ಕಟ್ಟಿ ನಿನ್ನ ನೇತಾಡಿಸಬೇಕು ಆಗ ಗೊತ್ತಾಗ್ತದೆ ಎಲ್ಲ ಬಾಯಿ ಬಿಡ್ತೀನಿ ನೀವು